ಪಶ್ಚಿಮ ಘಟ್ಟಗಳ ತಪ್ಪಲಿನಲ್ಲಿರುವ ಧರ್ಮಪುರ ಎಂಬ ಸಣ್ಣ ಹಳ್ಳಿಯ ಈ ಪ್ರದೇಶವು ಸದಾ ಮಂಜು ಮತ್ತು ದಟ್ಟವಾದ ಮರಗಳಿಂದ ಆವೃತವಾಗಿದ್ದು, ಇಲ್ಲಿನ ಜನರು ಪ್ರಕೃತಿ ಮತ್ತು ದೈವಿಕ ಶಕ್ತಿಗಳನ್ನು ಆಳವಾಗಿ ನಂಬುತ್ತಾರೆ. ಹಳ್ಳಿಯ ಹೊರವಲಯದಲ್ಲಿ ಸಾವಿರಾರು ವರ್ಷಗಳ ಇತಿಹಾಸವಿರುವ ಶ್ರೀ ನಾಗಬ್ರಹ್ಮ ದೇವಾಲಯ ಇದೆ. ಈ ದೇವಾಲಯದ ಗರ್ಭಗುಡಿಯ ಒಳಗೆ ಒಂದು ವಿಶೇಷವಾದ ಶೇಷ ನಾಗರ ದೀಪ ಇತ್ತು. ಈ ದೀಪವನ್ನು ಪೂಜೆಯ ಸಮಯದಲ್ಲಿ ಬೆಳಗಿಸಿದಾಗ ಅದರ ಜ್ಯೋತಿಯು ನಾಗಬ್ರಹ್ಮನ ಕಲ್ಲಿನ ವಿಗ್ರಹದ ಮೇಲೆ ಒಂದು ನಾಗರ ಹಾವಿನ ನೆರಳನ್ನು ಮೂಡಿಸುತ್ತಿತ್ತು. ಇದು ಕೇವಲ ನೆರಳಲ್ಲ, ಬದಲಿಗೆ ಸಾಕ್ಷಾತ್ ನಾಗದೇವತೆಯ ದರ್ಶನ ನೀಡುವ ಪವಾಡವೆಂದು ಸ್ಥಳೀಯರು ನಂಬಿದ್ದರು. ಈ ದೀಪವು ಕೇವಲ ಅಮಾವಾಸ್ಯೆಯ ಕತ್ತಲಿನಲ್ಲಿ ಮಾತ್ರ ದೀಪವನ್ನು ಬೆಳಗುತ್ತಿತ್ತು. ಉಳಿದ ದಿನಗಳಲ್ಲಿ ಅದನ್ನು ಮುಟ್ಟಿದರೂ ಅದು ಉರಿಯುತ್ತಿರಲಿಲ್ಲ. ದೀಪವು ಉರಿಯುವುದನ್ನು ನೋಡಿದವರಿಗೆ ಅದೃಷ್ಟ ಮತ್ತು ಸಂಪತ್ತು ಲಭಿಸುತ್ತದೆ ಎಂಬ ನಂಬಿಕೆಯಿತ್ತು. ಸುಮಾರು 50 ವರ್ಷಗಳ ಹಿಂದೆ ಹಳ್ಳಿಯ ಅರ್ಚಕರ ಮಗನಾದ ನಾಗೇಶ್ ಎಂಬ ಯುವಕ ದೀಪದ ನಿಗೂಢತೆಯನ್ನು ಭೇದಿಸಲು ನಿರ್ಧರಿಸುತ್ತಾನೆ. ಅವನು ಲೌಕಿಕ ಜೀವನ ಮತ್ತು ಐಹಿಕ ಸಂಪತ್ತಿನ ಬಗ್ಗೆ ಹೆಚ್ಚಿನ ಆಸಕ್ತಿ ಹೊಂದಿದ್ದ. ಒಂದು ಅಮಾವಾಸ್ಯೆಯ ರಾತ್ರಿ ದೀಪದ ಮಹಿಮೆಯನ್ನು ಸ್ವತಃ ಅನುಭವಿಸಿದ ನಂತರ ಅವನು ಸಂಪತ್ತಿನ ದುರಾಸೆ ದುರಾರಾಗುತ್ತಾನೆ. ಆ ದಿನ ದೀಪ ಉರಿದ ತಕ್ಷಣ ಅದನ್ನು ಕದ್ದು ಮನೆಯಲ್ಲಿಟ್ಟುಕೊಂಡರೆ ತಾನೇ ನಿರಂತರವಾಗಿ ಶ್ರೀಮಂತನಾಗಬಹುದು ಎಂದುಕೊಂಡು ಅರ್ಚಕನ ಕಣ್ಣು ತಪ್ಪಿಸಿ ಆ ದೀಪವನ್ನು ಕದಿಯುತ್ತಾನೆ.
ದೀಪವನ್ನು ಕದ್ದು ತನ್ನ ಮನೆಗೆ ತಂದ ನಾಗೇಶ್ ಅದನ್ನು ಬೆಳಗಿಸಲು ಪ್ರಯತ್ನಿಸಿದರೂ ಅದು ಉರಿಯುವುದಿಲ್ಲ. ಬದಲಿಗೆ ಆ ರಾತ್ರಿಯಿಂದಲೇ ಅವನಿಗೊಂದು ವಿಚಿತ್ರ ಕಾಯಿಲೆ ಬರುತ್ತದೆ. ಜೊತೆಗೆ ಮಂಜುಗಡ್ಡೆಯಂತೆ ಇದ್ದ ಆ ದೀಪವು ಅವನ ಕೈಯಲ್ಲಿ ಮರಳಿನಂತೆ ಜಾರಿ ಮಾಯವಾಗುತ್ತದೆ. ನಾಗೇಶ್ಗೆ ತಾನು ಮಾಡಿದ ತಪ್ಪಿನ ಅರಿವಾಗುತ್ತದೆ. ಈ ಘಟನೆಯ ನಂತರ ದೇವಾಲಯದಲ್ಲಿ ಆ ನಾಗರ ದೀಪ ಮತ್ತೆ ಕಾಣಿಸಲೇ ಇಲ್ಲ. ಆದರೆ ಅಲ್ಲಿಗೆ ಬರುವ ಭಕ್ತರಿಗೆ ಇಂದಿಗೂ ಅಮಾವಾಸ್ಯೆಯ ರಾತ್ರಿ ದೀಪವಿಟ್ಟ ಜಾಗದಿಂದ ಮಂಜು ಕವಿದಿರುವ ದಾರಿಯವರೆಗೂ ಒಂದು ನಾಗರ ಹಾವಿನ ಮಿನುಗುವ ನೆರಳು ಕ್ಷಣ ಮಾತ್ರದಲ್ಲಿ ಹಾದು ಹೋದಂತೆ ಭಾಸವಾಗುತ್ತದೆ ಎಂದು ಸ್ಥಳೀಯರು ಹೇಳುತ್ತಾರೆ. ಆ ದೀಪ ಕಳುವಾಗಿದೆಯೋ, ಮಾಯವಾಗಿದೆಯೋ ಅಥವಾ ಅದರ ಪವಾಡವೇ ನಿಂತು ಹೋಗಿದೆಯೋ ಎಂಬ ಪ್ರಶ್ನೆಗೆ ಇಂದಿಗೂ ಉತ್ತರ ಸಿಕ್ಕಿಲ್ಲ. ಆದರೆ ಹಳ್ಳಿಯ ಜನರು ಈಗಲೂ ಆ ದೀಪವನ್ನು ವಸ್ತು ರೂಪದಲ್ಲಿ ಹುಡುಕುವುದಿಲ್ಲ. ಬದಲಿಗೆ ಅವರು ನಂಬುವುದು ಏನೆಂದರೆ, ದೈವದ ಶಕ್ತಿ ಅಥವಾ ಪವಾಡವು ಕೇವಲ ಆಭರಣವಾಗಿ ಅಥವಾ ವಸ್ತುವಾಗಿ ಸಂಗ್ರಹಿಸಲು ಸಾಧ್ಯವಿಲ್ಲ. ಅದು ನಿಷ್ಕಲ್ಮಶ ಭಕ್ತಿಯ ರೂಪದಲ್ಲಿ ಮಾತ್ರ ಮನುಷ್ಯನ ಮನಸ್ಸಿನಲ್ಲಿ ಸದಾ ಉರಿಯುತ್ತದೆ. ನಾಗರ ದೀಪದ ನಿಜವಾದ ಜ್ಯೋತಿಯು ಇರುವುದು ಭಕ್ತರ ಹೃದಯದಲ್ಲಿ ಹೊರತು ಗರ್ಭಗುಡಿಯಲ್ಲಲ್ಲ. ಆ ನಾಗೇಶ್ನ ದುರಾಸೆಗೆ ದೀಪ ಮಾಯವಾಯಿತೆ ಅಥವಾ ದೈವವೇ ಅದನ್ನು ಅಳಿಸಿಬಿಟ್ಟಿತೆ? ನಿಮ್ಮ ಅನಿಸಿಕೆ?